തനു നിന്നതു മനവും നിന്നതു തനു നിന്നതു മനവും നിന്നതു എന്ന ജീവന കനവും നിന്നു നു നിന്നവന ഋണവും മാത്ര വിനന്നതോ തനു നിന്നതു മ ಶಾಂತಿ ಗುಡ್ ಮಾರ್ನಿಂಗ್ ಮುರಳಿ ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದು ಪ್ರಾತಃ ಮುರಳಿ ಶಿವತಂದೆ ನೆನಪಿದೆಯಾ ಮುರುಳಿಯ ಸಾರ ಮಧುರ ಮಕ್ಕಳೇ ನೀವು ಪುನಃ ತಮ್ಮ ನೆಲೆಯನ್ನು ತಲುಪಿದ್ದೀರಿ ನೀವು ತಂದೆ ಮೂಲಕ ರಚಿತ ಮತ್ತು ರಚನೆಯನ್ನು ಅರ್ತಿದ್ದೀರಿ ಆದ್ದರಿಂದ ಖುಷಿಯಲ್ಲಿ ರೋಮಾಂಚವಾಗಿ ಬಿಡಬೇಕು ಬಾಬಾ ಪ್ರಶ್ನೆ ಕೇಳ್ತಾ ಇದ್ರೆ ಈ ಸಮಯದಲ್ಲಿ ತಂದೆಯು ನೀವು ಮಕ್ಕಳ ಶೃಂಗಾರವನ್ನೇಕೆ ಮಾಡುತ್ತಿದ್ದಾರೆ ಬಾಬಾ ಉತ್ತರ ತಿಳ್ಸ್ಕೊಡ್ತಾ ಇದ್ರೆ ಈಗ ನಾವು ಶೃಂಗಾರ್ತರಾಗಿ ವಿಷ್ಣುಪುರಿಯಲ್ಲಿ ಅಂದ್ರೆ ಬಾಬಾ ಹೇಳ್ತಾ ಇದ್ರೆ ಮಾವನ ಮನೆ ಹೋಗಬೇಕಾಗಿದೆ ನಾವು ಈ ಜ್ಞಾನದಿಂದ ಶೃಂಗಾರ್ತರಾಗಿ ವಿಶ್ವದ ಮಹಾರಾಜ ಮಹಾರಾಣಿಯಾಗುತ್ತೇವೆ ಈಗ ಸಂಗಮ ತಂದೆಯ ಮನೆಯಿಂದ ಮಾನ ಮಾವನ ಮನೆಗೆ ಕರೆದುಕೊಂಡು ಹೋಗಲು ತಂದೆಯು ಶಿಕ್ಷಕನಾಗಿ ಓದಿಸುತ್ತಿದ್ದಾರೆ ಇವತ್ತಿನ ಗೀತೆಯಾಗಿದೆ ಕೊನೆಗೂ ಆ ದಿನ ಇಂದು ಬಂದಿತ್ತು ಅಂದ್ರೆ ಯಾವ ಪರಮಾತ್ಮನಿಗೆ ನಾವು ದ್ವಾಪರ ಯುಗದಿಂದ ಕಲಿಯುಗದ ಅಂತಿಮದವರೆಗೂ ಸಹ ಅರವತ್ಮೂರು ಜನ್ಮಗಳಿಂದ ಭಕ್ತಿ ಮಾಡಿ ಪೂಜೆ ಮಾಡಿ ಕರಿತಾ ಇದ್ವಿ ನಮ್ಮನ್ನ ಕಷ್ಟದಿಂದ ದೂರ ಮಾಡು ಪಾರ ಮಾಡು ಪಾವನೆ ಮಾಡು ಅಂತ ಕೊನೆಗೂ ಆ ದಿನ ಬಂದಿದೆ ಪರಮಾತ್ಮ ಬಂದು ನಮ್ಮನ್ನ ಕಷ್ಟದಿಂದ ಪಾರ ಮಾಡ್ತಾ ಇದ್ದಾರೆ ಓಂ ಶಾಂತಿ ಮಧುರಾತಿ ಮಧುರ ಮಕ್ಕಳು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳು ಗೀತೆಯನ್ನು ಕೇಳಿದಿರಿ ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ ಅರ್ಧಕಲ್ಪ ಯಾವ ಪ್ರಿಯತಮನನ್ನು ನೆನಪು ಮಾಡಿದ್ದೇವೋ ಕೊನೆಗೂ ಅವರು ಸಿಕ್ಕಿದ್ದಾರೆ ಪ್ರಪಂಚದವರಿಗೆ ಇದು ತಿಳಿದಿಲ್ಲ ನಾವು ಅರ್ಧಕಲ್ಪ ಭಕ್ತಿ ಮಾಡುತ್ತೇವೆ ಪ್ರಿಯತಮ ತಂದೆಯನ್ನು ಕರೆಯುತ್ತೇವೆ ನಾವು ಪ್ರಿಯತಮೆಯರು ಅವರು ಪ್ರಿಯತಮನಾಗಿದ್ದಾರೆ ಇದನ್ನು ಸಹ ಯಾರೂ ತೆಗೆದುಕೊಂಡಿಲ್ಲ ರಾವಣನು ನಿಮ್ಮನ್ನು ಅದರಲ್ಲಿಯೂ ವಿಶೇಷವಾಗಿ ಭಾರತವಾಸಿಗಳನ್ನು ಸಂಪೂರ್ಣ ತುಚ್ಛ ಬುದ್ಧಿಯವರನ್ನಾಗಿ ಮಾಡಿಬಿಟ್ಟಿದ್ದಾನೆ ನೀವು ದೇವಿ ದೇವತೆಗಳಾಗಿದ್ದೀರಿ ಇದನ್ನು ಮರೆತು ಹೋಗಿದ್ದೀರಿ ಅಂದ ಮೇಲೆ ತುಚ್ಛ ಬುದ್ಧಿಯಲ್ಲವೇ ತಮ್ಮ ಧರ್ಮವನ್ನು ಮರೆತು ಬಿಡುವುದೇ ತುಚ್ಛ ಬುದ್ಧಿಯವರ ಕೆಲಸವಾಗಿದೆ ಇದನ್ನು ಕೇವಲ ನೀವೇ ತೆಗೆದುಕೊಂಡಿದ್ದೀರಿ ನಾವು ಭಾರತವಾಸಿಗಳು ಸ್ವರ್ಗವಾಸಿಗಳಾಗಿದ್ದೆವು ಈ ಭಾರತವು ಸ್ವರ್ಗವಾಗಿತ್ತು ಸ್ವಲ್ಪವೇ ಸಮಯವಾಯಿತು ಹನ್ನೆರಡುನೂರ ಐವತ್ತು ವರ್ಷಗಳ ಕಾಲ ಸತ್ಯುಗವಿತ್ತು ಮತ್ತು ಹನ್ನೆರಡುನೂರ ಐವತ್ತು ವರ್ಷ ಕಾಲ ರಾಮರಾಜ್ಯವು ನಡೆಯಿತು ಆ ಸಮಯದಲ್ಲಿ ಅಪಾರ ಸುಖವಿತ್ತು ಸುಖವನ್ನು ನೆನಪು ಮಾಡಿ ರೋಮಾಂಚನ ನಿಲ್ವಾಗಿ ನಿಲ್ಲಬೇಕು ಸತ್ಯುಗ ತ್ರೇತಾಯುಗ ಇವೆಲ್ಲವೂ ಕಳೆದು ಹೋದವು ಸತ್ಯುಗದ ಆಯುಷು ಎಷ್ಟೆಂಬುದನ್ನು ಯಾರೂ ಸಹ ತಿಳಿದುಕೊಂಡಿಲ್ಲ ಲಕ್ಷಾಂತರ ವರ್ಷಗಳಲ್ಲಿ ಹೇಗೆ ಸಾಧ್ಯ ಈಗ ತಂದೆಯು ಬಂದು ತಿಳಿಸುತ್ತಾರೆ ಮಾಯು ನಿಮ್ಮನ್ನು ಎಷ್ಟು ತುಚ್ಛ ಬುದ್ಧಿಯರನ್ನಾಗಿ ಮಾಡಿಬಿಟ್ಟಿದೆ ಪ್ರಪಂಚದಲ್ಲಿ ಯಾರೂ ಸಹ ತಮ್ಮನ್ನು ತುಚ್ಚ ಬುದ್ಧಿಯವರೆಂದು ತಿಳಿಯುವುದೇ ಇಲ್ಲ ನೀವು ತಿಳಿದುಕೊಂಡಿದ್ದೀರಿ ನಾವು ನಿನ್ನೆಯ ದಿನ ತುಚ್ಚ ಬುದ್ಧಿಯವರಾಗಿದ್ದೇವು ಈಗ ತಂದೆಯು ಇಷ್ಟು ಶ್ರೇಷ್ಠ ಬುದ್ಧಿಯನ್ನು ಕೊಟ್ಟಿದ್ದಾರೆ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ನಾವು ಅರ್ತಿದ್ದೇವೆ ನಿನ್ನೆ ಅರಿತುಕೊಂಡಿರಲಿಲ್ಲ ಇಂದು ಅರಿತುಕೊಂಡಿದ್ದೇವೆ ಎಷ್ಟೆಷ್ಟು ಅರಿತುಕೊಳ್ಳುವೆವು ಅಷ್ಟು ಖುಷಿಯಲ್ಲಿ ರೋಮಾಂಚವಾಗುತ್ತದೆ ನಾವು ಪುನಃ ನಮ್ಮ ನೆಲೆಯನ್ನು ತಲುಪಿದ್ದೇವೆ ಅವಶ್ಯವಾಗಿ ತಂದೆಯು ನಮಗೆ ಸ್ವರ್ಗದ ರಾಜ್ಯಭಾಗ್ಯವನ್ನು ಕೊಟ್ಟಿದ್ದರು ಕೊಟ್ಟಿದ್ದರೂ ನಂತರ ನಾವು ಕೊಳೆದುಕೊಂಡೆವು ಈಗ ಪತಿತರಾಗಿ ಬಿಟ್ಟಿದ್ದೇವೆ ಸತ್ಯುಗಕ್ಕೆ ಪತಿತ ಎಂದು ಹೇಳುವುದಿಲ್ಲ ಅದು ಪಾವನ ಪ್ರಪಂಚವಾಗಿದೆ ಹೇ ಪತಿತ ಪಾವನ ಬನ್ನಿ ಎಂದು ಮನುಷ್ಯರು ಹೇಳುತ್ತಾರೆ ರಾವಣ ರಾಜ್ಯದಲ್ಲಿ ಯಾರೂ ಪಾವನ ಶ್ರೇಷ್ಠರಿರುವುದಿಲ್ಲ ಶ್ರೇಷ್ಠ ತಂದೆ ಮಕ್ಕಳಾದಾಗಲೇ ಶ್ರೇಷ್ಠರಾಗುವಿರಿ ನೀವು ಮಕ್ಕಳು ನಂಬರ್ ವಾರ್ ಪುರುಷಾತ್ ಅನುಸಾರ ತಂದೆಯನ್ನು ಅರ್ತಿದ್ದೀರಿ ಮುಂಜಾನೆ ಎದ್ದು ತಮ್ಮ ಹೃದಯದಿಂದ ಕೇಳಿಕೊಳ್ಳಿ ಅಮೃತವೆಳೆ ಸಮಯವು ಚೆನ್ನಾಗಿದೆ ಅಮೃತ್ ವೇಳೆ ಕುಳಿತು ಈ ಸಂಕಲ್ಪ ಮಾಡಿ ತಂದೆಯು ನಮ್ಮ ತಂದೆಯೂ ಆಗಿದ್ದಾರೆ ಶಿಕ್ಷಕೂ ಆಗಿದ್ದಾರೆ ಓ ಗಾಡ್ ಫಾದರ್ ಹೇ ಪರಂಪಿತ ಪರಮಾತ್ಮ ಎಂದು ಹೇಳುತ್ತಾರೆ ನೀವು ಮಕ್ಕಳು ಈಗ ತೆಗೆದುಕೊಂಡಿದ್ದೀರಿ ಯಾರನ್ನು ಹೇ ಭಗವಂತ ಎಂದು ನೆನಪು ಮಾಡುವರೋ ಅವರು ಈಗ ನಿಮ್ಗೆ ಸಿಕ್ಕಿದ್ದಾರೆ ನಾವು ಪುನಃ ಬೇಹದ್ದಿನ ಆಸ್ತಿಯನ್ನು ತೆಗೆದುಕೊಳ್ಳುತ್ತಿದ್ದೇವೆ ಅವರು ಲೌಕಿಕ ತಂದೆ ಇವರು ಪಾರ್ಲೌಕಿಕ ತಂದೆಯಾಗಿದ್ದಾರೆ ನಿಮ್ಮ ಅಲೌಕಿಕ ತಂದೆಯೂ ಸಹ ಆ ಪಾರ್ಲೌಕಿಕ ತಂದೆಯೇ ನೆನಪು ಮಾಡುತ್ತಾರೆ ಅಂದ ಮೇಲೆ ಅವರು ತಂದೆಯರ ತಂದೆ ಪತಿಯರಿಗೂ ಪತಿಯಾದರು ಇದನ್ನು ಭಾರತವಾಸಿಗಳು ಹೇಳುತ್ತಾರೆ ಏಕೆಂದರೆ ನಾನೀಗ ತಂದೆಯ ತಂದೆ ಪತಿಯರ ಪತಿಯಾಗಿದ್ದೇನೆ ನಾನೀಗ ನಿಮ್ಮ ತಂದೆಯೂ ಆಗಿದ್ದೇನೆ ನೀವು ಮಕ್ಕಳಾಗಿದ್ದೀರಿ ಬಾಬಾ ಬಾಬಾ ಎಂದು ಹೇಳುತ್ತಿರುತ್ತೀರಿ ಈಗ ನೀವು ಪುನಃ ನಿಮ್ಮನ್ನು ಮಾವನ ಮನೆಯಾದ ವಿಷ್ಣುಪುರಿಗೆ ಕರೆದುಕೊಂಡು ಹೋಗುತ್ತೇನೆ ಇದು ನಿಮ್ಮ ತಂದೆಯ ಮನೆಯಾಗಿದೆ ನೀವು ಮತ್ತೆ ಪುನಃ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಮಾವನ ಮನೆಗೆ ಹೋಗುತ್ತಿದ್ದೀರಿ ಮಕ್ಕಳಿಗೆ ತಿಳಿದಿದೆ ನಮ್ಮನ್ನು ಬಹಳ ಚೆನ್ನಾಗಿ ಶೃಂಗರಿಸಲಾಗುತ್ತದೆ ಈಗ ನೀವು ತಂದೆ ಮನೆಯಲ್ಲಿದ್ದೀರಲ್ಲವೇ ನಿಮ್ಗೆ ವಿದ್ಯಾಭ್ಯಾಸನು ಮಾಡಿಸಲಾಗುತ್ತದೆ ನೀವು ಈ ಜ್ಞಾನದಿಂದ ಶೃಂಗಾರಿತರಾಗಿ ವಿಶ್ವದ ಮಹಾರಾಜ ಮಹಾರಾಣೆಯಾಗುತ್ತೀರಿ ನೀವಿಲ್ಲಿ ವಿಶ್ವದ ಮಾಲೀಕರಾಗುವುದಕ್ಕಾಗಿಯೇ ಬಂದಿದ್ದೀರಿ ನೀವು ಭಾರತವಾಸಿಗಳೇ ಸತ್ಯುಗದಲ್ಲಿ ಇದ್ದಾಗ ವಿಶ್ವದ ಮಾಲೀಕರಾಗಿದ್ದೀರಿ ನಾವು ವಿಶ್ವದ ಮಾಲೀಕರಾಗಿದ್ದೇವೆಂದು ನೀವೀಗ ಹೇಳುವುದಿಲ್ಲ ಏಕೆಂದರೆ ನಿಮಗೆ ತಿಳಿದಿದೆ ಭಾರತದ ಮಾಲೀಕರು ಕಲಿಯುಗದವರಾಗಿದ್ದಾರೆ ನಾವು ಸಂಗಮಯುಗದರಾಗಿದ್ದೇವೆ ಮತ್ತೆ ನಾವು ಸತ್ಯುಗದಲ್ಲಿ ಇಡೀ ವಿಶ್ವದ ಮಾಲೀಕರಾಗುತ್ತೇವೆ ಈ ಮಾತುಗಳು ನೀವು ಮಕ್ಕಳ ಬುದ್ಧಿಯಲ್ಲಿ ಬರಬೇಕು ನಿಮಗೆ ತಿಳಿದಿದೆ ವಿಶ್ವದ ರಾಜ್ಯ ಬಗೆಯನ್ನು ಕೊಡುವರು ಬಂದಿದ್ದಾರೆ ಈಗ ಸಂಗಮ ಅವರು ಬಂದಿದ್ದಾರೆ ಜ್ಞಾನದಾತನ ಒಬ್ಬರೇ ತಂದೆ ಆಗಿದ್ದಾರೆ ತಂದೆಯ ವಿನಹ ಯಾವುದೇ ಮನುಷ್ಯರಿಗೆ ಜ್ಞಾನನಾಥನೆಂದು ಹೇಳುವುದಿಲ್ಲ ಏಕೆಂದರೆ ತಂದೆ ಬಳಿ ಇಂತಹ ಜ್ಞಾನವಿದೆ ಆದ್ದರಿಂದ ಇಡೀ ವಿಶ್ವದ ಸದ್ಗತಿಯಾಗುತ್ತದೆ ತತ್ವಗಳ ಸಹಿತವಾಗಿ ಎಲ್ಲದರ ಸದ್ಗತಿಯಾಗಿ ಬಿಡುತ್ತದೆ ಮನುಷ್ಯರ ಬಳಿ ಸದ್ಗತಿಯ ಜ್ಞಾನವಿಲ್ಲ ಈ ಸಮಯದಲ್ಲಿ ತತ್ವಗಳ ಸಹಿತವಾಗಿ ಇಡೀ ಪ್ರಪಂಚವೇ ಪ್ರಧಾನವಾಗಿದೆ ಇದರಲ್ಲಿರುವವರೂ ಸಹ ಪ್ರಧಾನರಾಗಿದ್ದಾರೆ ಹೊಸ ಪ್ರಪಂಚವು ಸತ್ಯುಗವಾಗಿದೆ ಸತ್ಯುಗದಲ್ಲಿದ್ದವರು ದೇವತೆಗಳಾಗಿದ್ದರು ನಂತರ ರಾವಣನು ಜಯಗಳಿಸಿದನು ಈಗ ಮತ್ತೆ ತಂದೆಯು ಬಂದಿದ್ದಾರೆ ಮಕ್ಕಳು ಹೇಳುತ್ತೀರಿ ನಾವು ದಾದರ ಬಳಿ ಹೋಗುತ್ತೇವೆ ತಂದೆಯು ನಮಗೆ ದಾದರವರ ಮೂಲಕ ಸ್ವರ್ಗದ ರಾಜಧಾನಿಯ ಆಸ್ತಿಯನ್ನು ಕೊಡುತ್ತಾರೆ ತಂದೆಯಂತೂ ಸ್ವರ್ಗದ ರಾಜ್ಯ ಭಾಗ್ಯವನ್ನೇ ಕೊಡುತ್ತಾರೆ ಮತ್ತೇನು ಕೊಡುವರು ನೀವು ಮಕ್ಕಳ ಬುದ್ಧಿಯಲ್ಲಿ ಇಷ್ಟಾದರೂ ಬರಬೇಕಲ್ಲವೇ ಆದರೆ ಮಾಯು ಬಿಡುತ್ತದೆ ಖುಷಿಯು ಸ್ಥಿರವಾಗಿಲ್ಲೂ ಬಿಡುವುದಿಲ್ಲ ಯಾರು ಬಹಳ ಚೆನ್ನಾಗಿ ಓದಿ ಅನ್ಯರಿಗೂ ಓದಿಸುವರೆ ಅವರೇ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ ಸೆಕೆಂಡಿನಲ್ಲಿ ಜೀವನ್ ಮುಕ್ತಿ ಎಂದು ಗಾಯನವಿದೆ ಒಂದೇ ಬಾರಿಗೆ ಅರ್ಥ ಮಾಡಿಕೊಳ್ಳುತ್ತಿರಲಿಲ್ಲ ಎಲ್ಲ ಆತ್ಮಗಳ ತಂದೆಯು ಒಬ್ಬರೇ ಆಗಿದ್ದಾರೆ ಅವರೀಗ ಬಂದಿದ್ದಾರೆ ಆದರೆ ಎಲ್ಲರೂ ಅವರನ್ನು ಮಿಲ್ಲ ಮಾಡುವುದಿಲ್ಲ ಅಸಂಭವವಾಗಿದೆ ತಂದೆ ತಂದೆಯಂತೂ ಓದಿಸಲು ಬಂದಿದ್ದಾರೆ ನೀವೆಲ್ಲರೂ ಶಿಕ್ಷಕರಾಗಿದ್ದರಿ ಗೀತಾ ಪಾಠಶಲೆ ಎಂದು ಹೇಳಲಾಗುತ್ತದೆ ಇಲ್ಲವೇ ಈ ಅಕ್ಷರವು ಸರ್ವೇ ಸಾಮಾನ್ಯವಾಗಿದೆ ಕೃಷ್ಣನು ಗೀತೆಯನ್ನು ತಿಳಿಸಿದ್ರೆ ಹೇಳುತ್ತಾರೆ ಈಗ ಇದು ಕೃಷ್ಣನ ಪಾಠಶಾಲೆ ಅಲ್ಲ ಕೃಷ್ಣನ ಆತ್ಮವೂ ಓದುತ್ತಿದೆ ಸತ್ಯುಗದಲ್ಲಿ ಯಾರಾದರೂ ಗೀತಾ ಪಾಠಶಾಲೆ ಓದಿ ಓದಿಸುತ್ತಾರಲ್ಲವೇ ಕೃಷ್ಣನಿರುವುದೇ ಸತ್ಯುಗದಲ್ಲಿ ನಂತರ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುತ್ತಾನೆ ಒಂದು ಶರೀರು ಇನ್ನೊಂದಕ್ಕೆ ಹೋಲುವುದಿಲ್ಲ ಎಷ್ಟೊಂದು ತಿಳುವಳಿಕೆಯ ಮಾತಾಗಿದೆ ನಾಟಕಲ್ಲವಲ್ಲವೇ ಪಾತ್ರವು ಪುನರಾವರ್ತನೆಯಾಗುತ್ತಾ ಇರುತ್ತದೆ ಉಳಿದಂತೆ ಆ ಶಾಸ್ತ್ರಗಳಲ್ಲೂ ಭಕ್ತಿ ಮಾರ್ಗದ್ದಾಗಿದೆ ಅರ್ಧಕಲ್ಪ ಭಕ್ತಿಯು ನಡೆಯುತ್ತದೆ ನಂತರ ನಾನೇ ಬಂದು ಸರವರ ಸದ್ಗತಿ ಮಾಡುತ್ತೇನೆ ನಿಮಗೆ ತಿಳಿದಿದೆ ಐದು ಸಾವಿರ ವರ್ಷಗೂ ಮೊದಲು ರಾಜ್ಯ ಮಾಡುತ್ತಿದ್ದಿರಿ ಸದ್ಗತಿಯಲ್ಲಿದ್ದಿರಿ ದುಃಖದ ಹೆಸರಿರಲಿಲ್ಲ ಈಗಂತೂ ದುಃಖವೇ ದುಃಖವಿದೆ ಇದಕ್ಕೆ ದುಃಖಧಾಮವೆಂದು ಹೇಳಲಾಗುತ್ತದೆ ಶಾಂತಿಧಾಮ ಸುಖಧಾಮ ಮತ್ತು ದುಃಖಧಾಮ ನಾನು ಬಂದು ಭಾರತವಾಸಿಗಳಿಗೆ ಸುಖಧಾಮದ ಮಾರ್ಗವನ್ನು ತಿಳಿಸುತ್ತೇನೆ ಕಲ್ಪ ನಾನು ಬರಬೇಕಾಗುತ್ತದೆ ಅನೇಕ ಬಾರಿ ಬಂದಿದ್ದೇನೆ ಬರುತ್ತಾ ಇರುತ್ತೇನೆ ಇದು ಕೊನೆಯಾಗಲು ಸಾಧ್ಯವಿಲ್ಲ ನೀವು ಚಕ್ರವನ್ನು ಸುತ್ತಿ ದುಃಖಧಾಮದಲ್ಲಿ ಬರುತ್ತೀರಿ ಆಗ ನಾನು ಬರಬೇಕಾಗುತ್ತದೆ ಈಗ ನಿಮಗೆ ಎಂಬತ್ನಾಲ್ಕು ಜನ್ಮಗಳ ಚಕ್ರದ ಸ್ಮೃತಿಯು ಬಂದಿದೆ ತಂದೆಗೆ ರಚಿತೆನೆಂದು ಹೇಳಲಾಗುತ್ತದೆ ನಾಟಕದ ರಚಯಿತೆ ನೆಂದಲ್ಲ ರಚಯಿತನೆಂದರೆ ಈ ಸಮಯದಲ್ಲಿ ಬಂದು ಸತ್ಯುಗವನ್ನು ರಚಿಸುತ್ತಾರೆ ಸತ್ಯುಗದಲ್ಲಿ ಯಾರ ರಾಜ್ಯವಿತ್ತೋ ನಂತರ ಅದನ್ನು ಕಳೆದುಕೊಂಡು ಅವರಿಗೆ ನಾವು ಓದಿಸುತ್ತೇನೆ ಮಕ್ಕಳನ್ನು ದತ್ತು ಮಾಡಿಕೊಳ್ಳುತ್ತೇನೆ ನೀವು ನನ್ನ ಮಕ್ಕಳಾಗಿದ್ದೀರಲ್ಲವೇ ನಿಮಗೆ ಯಾವುದೇ ಸಾಧು ಸಂತ ಮೊದಲಾದರೂ ಓದಿಸೋದಿಲ್ಲ ಓದಿಸೋರು ಒಬ್ಬ ತಂದೆಯಾಗಿದ್ದಾರೆ ಅವರನ್ನು ಎಲ್ಲರೂ ನೆನಪು ಮಾಡುತ್ತಾರೆ ಯಾರನ್ನು ನೆನಪು ಮಾಡುವರೋ ಅವರು ಅವಶ್ಯವಾಗಿ ಎಂದಾದರೂ ಬರುತ್ತಾರಲ್ಲವೇ ಏಕೆ ನೆನಪು ಮಾಡುತ್ತೇವೆ ಎಂಬುದೂ ಸಹ ಯಾರಿಗೂ ತಿಳುವಳಿಕೆ ಇಲ್ಲ ಆದ್ದರಿಂದ ಅವಶ್ಯವಾಗಿ ಪತಿತ ಪಾವನ ತಂದೆಯು ಬರುತ್ತಾರೆ ಪುನಃ ಬಂದಿ ಎಂದು ಕ್ರಿಸ್ತನಿಗೆ ಹೇಳುವುದಿಲ್ಲ ಕ್ರಿಸ್ತನು ಲೀನವಾಗಿ ಬಿಟ್ಟರೆಂದು ಅವರು ತಿಳಿಯುತ್ತಾರೆ ಅಂದ ಮೇಲೆ ಬರುವ ಮಾತೇ ಇಲ್ಲ ಪತಿತ ಪಾವನ ತಂದೆಯನ್ನೇ ಅವರು ನೆನಪು ಮಾಡುತ್ತಾರೆ ಆತ್ಮಗಳಿಗೆ ಪುನಃ ಆಸ್ತಿಯನ್ನು ಕೊಡಿ ಈಗ ನೀವು ಮಕ್ಕಳಿಗೆ ಸ್ಮೃತಿ ಬಂದಿದೆ ತಂದೆಯು ಬಂದಿದ್ದಾರೆ ಹೊಸ ಪ್ರಪಂಚದ ಸ್ಥಾಪನೆ ಮಾಡುತ್ತಾರೆ ಅವರು ತಮ್ಮ ಸಮಯದಲ್ಲಿ ರಜೋತಮದಲ್ಲೇ ಬರುತ್ತಾರೆ ನಾವು ಮಾಸ್ಟರ್ ಜ್ಞಾನಪೂರ್ಣರಾಗುತ್ತೇವೆಂದು ನೀವು ಮಕ್ಕಳು ಈಗ ತಿಳಿದುಕೊಂಡಿದ್ದೀರಿ ಒಬ್ಬ ತಂದೆಯೇ ನೀವು ಮಕ್ಕಳಿಗೆ ಓದಿಸಿ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ ತಾವೇ ಸ್ವಯಂ ಆಗುವುದಿಲ್ಲ ಆದ್ದರಿಂದ ನಿಷ್ಕಾಮ ಸೇವಾದರೆ ಎಂದು ಕರೆಯಲಾಗುತ್ತದೆ ಮನುಷ್ಯರು ನಾವು ಫಲದ ಇಚ್ಛೆಯನ್ನು ಇಟ್ಟುಕೊಳ್ಳುವುದಿಲ್ಲ ನಿಷ್ಕಾಮ ಸೇವೆಯನ್ನು ಮಾಡುತ್ತೇವೆಂದು ಹೇಳುತ್ತಾರೆ ಆದರೆ ಇದು ಸಾಧ್ಯವಿಲ್ಲ ಎಂತ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತಾರೆ ಅದರನುಸಾರ ಜನ್ಮವೂ ಸಿಗುತ್ತದೆ ಕರ್ಮದ ಫಲವೂ ಅವಶ್ಯವಾಗಿ ಸಿಗುತ್ತದೆ ಸನ್ಯಾಸಿಗಳು ಸಹ ಪುನರ್ಜನ್ಮವನ್ನು ಗೃಹಸ್ಥಿಗಳ ಬಳಿಯೇ ತೆಗೆದುಕೊಂಡು ಮತ್ತೆ ಅನುಸಾರ ಸನ್ಯಾಸ ಧರ್ಮದಲ್ಲಿ ಹೊರಟು ಹೋಗುತ್ತಾರೆ ಹೇಗೆ ತಂದೆಯು ಸೈನಿಕರ ಉದಾಹರಣೆಯನ್ನು ಕೊಡುತ್ತಾರೆ ಯಾರು ಯುದ್ಧದ ಮೈದಾನದಲ್ಲಿ ಮರಣ ಹೊಂದುತ್ತಾರೆ ಅವರು ಸ್ವರ್ಗದಲ್ಲಿ ಹೋಗುತ್ತಾರೆಂದು ಗೀತೇರಿ ಬರೆಯಲ್ಪಟ್ಟಿದೆ ಎಂದು ಹೇಳುತ್ತಾರೆ ಸ್ವರ್ಗ ಬರುವುದಕ್ಕೆ ಸಮಯವೂ ಬೇಕಲ್ಲವೇ ಸ್ವರ್ಗಕ್ಕೆ ಲಕ್ಷಾಂತರ ವರ್ಷಗಳೆಂದು ಹೇಳುತ್ತಾರೆ ತಂದೆಯು ಏನನ್ನು ತಿಳಿಸುತ್ತಾರೆ ಗೀತೆಯಲ್ಲಿ ಏನು ಬರೆದಿದೆ ಎಂಬುದು ನಿಮಗೆ ತಿಳಿದಿದೆ ಭಗವಾನು ವಾಚೆ ನಾನು ಆಗಿದ್ದೇನೆಂದು ಮನುಷ್ಯರು ಹೇಳುತ್ತಾರೆ ನಾನು ನನ್ನ ನಿಂದನೆಯನ್ನು ಹೇಗೆ ಮಾಡಿಕೊಳ್ಳಲಿ ನಾನು ಸರ್ವ್ಯಾಪಿಯಾಗಿದ್ದೇನೆ ನಾಯಿ ಬೆಕ್ಕು ಎಲ್ಲದರಲ್ಲೂ ಇದ್ದೇನೆಂದು ಹೇಗೆ ಹೇಳಿಕೊಳ್ಳಲಿ ಎಷ್ಟೊಂದು ಅಸತ್ಯವಾಗಿದೆ ಜ್ಞಾನವು ಯಾರಲ್ಲಿಯೂ ಇಲ್ಲ ಸನ್ಯಾಸಿಗಳು ಮುಂತಾದರೂ ಮಾನ್ಯತೆ ಎಷ್ಟಿದೆ ಏಕೆಂದರೆ ಅವರು ಪವಿತ್ರವಾಗಿದ್ದಾರೆ ಸತ್ಯುಗದಲ್ಲಿ ಯಾರೂ ಗುರುಗಳಿರುವುದಿಲ್ಲ ಇಲ್ಲಂತೂ ಸ್ತ್ರೀಗೆ ನಿನ್ನ ಪತಿಯೇ ಗುರು ಈಶ್ವರನಾಗಿದ್ದರೆಂದು ಹೇಳುತ್ತಾರೆ ಭಕ್ತಿ ಮಾರ್ಗದಲ್ಲಿಯೂ ಸಹ ಪ್ರಾರಂಭದಲ್ಲಿ ಗುರುಗಳಿರುವುದಿಲ್ಲ ಪತಿಯೇ ಎಲ್ಲವೂ ಆಗಿರುತ್ತಾರೆ ಗುರುವನ್ನು ಮಾಡಿಕೊಳ್ಳುವುದಿಲ್ಲ ಇವೆಲ್ಲ ಮಾತುಗಳನ್ನು ನೀವೀಗ ತೆಗೆದುಕೊಂಡಿದ್ದೀರಿ ಕೆಲವು ಮನುಷ್ಯರಂತೂ ಬ್ರಹ್ಮ ಹೆಸರನ್ನು ಕೇಳಿಯೇ ಭಯಪಡುತ್ತಾರೆ ಏಕೆಂದರೆ ಇವರು ಸಹೋದರ ಸಹೋದರಿಯನ್ನಾಗಿ ಮಾಡಿಬಿಡುತ್ತಾರೆ ಎಂದು ತೆಗೆದುಕೊಂಡಿದ್ದಾರೆ ಅರೆ ಪ್ರಜಾಪಿತ ಬ್ರಹ್ಮಾರವರ ಮಕ್ಕಳಾಗುವುದು ಒಳ್ಳೆಯದೇ ಅಲ್ಲವೇ ಬೀಕೆಗಳೇ ಸ್ವರ್ಗದ ಆಸ್ತಿಯನ್ನು ತೆಗೆದುಕೊಳ್ಳುತ್ತಾರೆ ಈಗ ನೀವು ತೆಗೆದುಕೊಳ್ಳುತ್ತಾ ಇದ್ದೀರಿ ನೀವು ಬೀಕೆ ಆಗಿದ್ದೀರಿ ಅಂದ್ರೆ ಬ್ರಹ್ಮ ಕುಮಾರ್ ಬ್ರಹ್ಮಾಕುಮಾರಿ ಆಗಿದ್ದೀರಿ ನಾವು ಸೋದರ ಸೋದರಿ ಆಗಿದ್ದೇವೆಂದು ಇಬ್ಬರು ಹೇಳುತ್ತೀರಿ ಶರೀರದ ಪರಿವೆ ವಿಕಾರದ ದುರ್ವಾಸನೆಯು ಹೊರಟು ಹೋಗುತ್ತದೆ ನಾವು ಒಬ್ಬ ತಂದೆಯ ಮಕ್ಕಳು ಸೋದರ ಸೋದರಿ ವಿಕಾರದಲ್ಲಿ ಹೋಗಲು ಹೇಗೆ ಸಾಧ್ಯ ಇದು ಮಹಾನ್ ಪಾಪವಾಗಿದೆ ಇದು ಪವಿತ್ರ ಆಗುವ ಯುಕ್ತಿಯು ನಾಟಕದಲ್ಲಿದೆ ಸನ್ಯಾಸಿಗಳದ್ದು ನಿವೃತ್ತಿ ಮಾರ್ಗವಾಗಿದೆ ನೀವು ನೀವು ಪ್ರವೃತ್ತಿ ಮಾರ್ಗದವರು ಈಗ ಈ ಕೊಳಕು ಪ್ರಪಂಚದ ರೀತಿ ಪದ್ಧತಿಯನ್ನು ಬಿಟ್ಟು ಈ ಪ್ರಪಂಚವನ್ನು ಮರೆಯಬೇಕಾಗಿದೆ ನೀವು ಸ್ವರ್ಗದ ಮಾಲೀಕರಾಗಿದ್ದೀರಿ ಮತ್ತೆ ರಾವಣ ಎಷ್ಟೊಂದು ಕೊಳಕು ಮಾಡಿದ್ದಾನೆ ಇದೂ ಸಹ ತಂದೆ ತಿಳಿಸುತ್ತಾರೆ ಕೆಲವರು ನಾವು ಎಂಬತ್ನಾಲ್ಕು ಜನ್ಮವನ್ನು ತೆಗೆದುಕೊಂಡಿದ್ದೇವೆ ಎಂದು ಹೇಗೆ ಒಪ್ಪುವುದು ಎಂದು ಕೇಳುತ್ತಾರೆ ನಾವು ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಂಡು ಎಂಬುದನ್ನು ಚೆನ್ನಾಗಿ ಹೇಳುತ್ತೀರಿ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳದಿದ್ದರೆ ಇಲ್ಲಿ ಉಳಿಯುವುದಿಲ್ಲ ಇಲ್ಲವೆಂದರೆ ನೀವು ದೇವಿ ದೇವತಾ ಧರ್ಮದವರಲ್ಲ ಅವರು ಸ್ವರ್ಗದಲ್ಲಿ ಬರಲು ಸಾಧ್ಯವಿಲ್ಲ ಪ್ರಜೆಗಳಲ್ಲೂ ಸಹ ಕಡಿಮೆ ಪದವಿಯನ್ನು ಪಡೆಯುತ್ತಾರೆ ಈ ಎಲ್ಲಾ ಮಾತುಗಳು ಯಾವುದೇ ಶಾಸ್ತ್ರಗಳಲ್ಲಿಲ್ಲ ಭಗವಂತನು ಬಂದು ರಾಜ್ಯನು ಸ್ಥಾಪನೆ ಮಾಡುತ್ತಾರೆ ಶ್ರೀಕೃಷ್ಣನು ವೈಕುಂಠ ಮಾಲೀಕನಾಗಿದ್ದನು ಅದರ ಸ್ಥಾಪನೆಯನ್ನು ಸಹ ತಂದೆಯೇ ಮಾಡುತ್ತಾರೆ ತಂದೆಯು ಗೀತೆಯನ್ನು ನುಡಿಸಿದರು ಇದರಿಂದ ಈ ಪದವಿಯನ್ನು ಪಡೆದರು ಮತ್ತೆ ಈ ವಿದ್ಯೆಯನ್ನು ಓದುವ ಅವಶ್ಯಕತೆ ಇಲ್ಲ ನೀವು ಓದಿ ಪದವಿಯನ್ನು ಪಡೆದುಕೊಳ್ಳುತ್ತೀರಿ ನಂತರ ಗೀತಾ ಜ್ಞಾನ ಓದುತ್ತೀರಿ ಜ್ಞಾನದಿಂದ ಸದ್ಗತಿ ದೊರೆಯಿತು ಎಷ್ಟು ಪುರುಷಾರ್ಥವೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ ಎಷ್ಟು ಪುರುಷಾರ್ಥವನ್ನು ಕಲ್ಪದ ಹಿಂದೆ ಮಾಡಿದ್ದೀರಿ ಅದನ್ನೇ ಮಾಡುತ್ತಾ ಇರುತ್ತಾರೆ ಸಾಕ್ಷಿಯಾಗಿ ನೋಡಬೇಕಾಗಿದೆ ಅಷ್ಟೇ ಶಿಕ್ಷಕನನ್ನು ಸಹ ನೋಡಬೇಕು ಇವರು ನಮಗೆ ಓದಿಸಿದರು ನಾವು ಇವರಿಗಿಂತಲೂ ಬುದ್ಧಿವಂತರಾಗಬೇಕೆಂದು ಅವಕಾಶವಂತೂ ಬಹಳಷ್ಟಿದೆ ಶ್ರೇಷ್ಠಾತಿ ಶ್ರೇಷ್ಠರಾಗಲು ಪ್ರಯತ್ನ ಪಡಬೇಕು ಮೂಲ ಮಾತು ತಮೋ ಪ್ರಧಾನರಿಂದ ಸತೋಪ್ರಧಾನರಾಗುವುದಾಗಿದೆ ಇದು ತೀದುಕೊಳ್ಳುವ ಮಾತುಗಳಾಗಿವೆ ಅಲ್ಲವೇ ಗೃಹಸ್ಥ ವ್ಯವಹಾರದಲ್ಲಿಯೂ ಇರಬೇಕು ತಂದೆಯನ್ನು ನೆನಪು ಮಾಡುವುದಾದರೆ ಬಾಬಾ ತೀರ್ಸ್ಕೊಡ್ತಾ ಇದ್ದರೆ ಪಾವನರಾಗಿ ಬಿಡುತ್ತಿರಿ ಇಲ್ಲಿ ಎಲ್ಲರೂ ಪತಿತರು ಇಲ್ಲಿ ದುಃಖವೇ ದುಃಖವಿದೆ ಸುಖ ಏಕೆ ಕೊಟ್ಟಿರಿ ಎಂದು ಹೇಳುತ್ತಾರೆ ಭಗವಂತ ಯಾರಿಗೂ ದುಃಖವನ್ನು ಕೊಡುವುದಿಲ್ಲ ರಾವಣನೇ ದುಃಖವನ್ನು ಕೊಡುತ್ತಾನೆ ನಮ್ಮ ರಾಜ್ಯದಲ್ಲಿ ಬೇರೆ ಯಾವುದೇ ಧರ್ಮವಿರುವುದಿಲ್ಲವೆಂದು ಈಗ ನಿಮಗೆ ತಿಳಿದಿದೆ ನಂತರ ಬೇರೆ ಧರ್ಮಗಳು ಬರುತ್ತವೆ ನೀವು ಎಲ್ಲಿಗೆ ಹೋಗಿ ವಿದ್ಯೆಯು ಜತೆಯಲ್ಲಿದೆ ಮನ್ಮ ಲಕ್ಷ್ಯವಂತೂ ಸಿಕ್ಕಿದೆ ತಂದೆಯನ್ನು ನೆನಪು ಮಾಡಿ ತಂದೆಯಿಂದ ನಾವು ಸ್ವರ್ಗದ ಆಸ್ತಿಯನ್ನು ತೆಗೆದುಕೊಳ್ಳುತ್ತಿದ್ದೇವೆ ಇದನ್ನು ನೆನಪಿಟ್ಟುಕೊಳ್ಳಲು ಆಗುವುದಿಲ್ಲವೇ ಇದು ಪಕ್ಕಾ ನೆನಪಿರಬೇಕು ನಂತರ ಅಂತಮತಿ ಸೋಗತಿಯಾಗಿ ಬಿಡುತ್ತದೆ ಒಳ್ಳೆಯದು ಮಧುರಾತಿ ಮೊದಲ ಅಗಲಿ ಹೋಗಿ ಮರಳಿ ಸಿಕ್ಕಿದ ಮಕ್ಕಳ ಪ್ರತಿ ಮಾತ್ಪಿತಾ ಬಾಬ್ದಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆ ನಮಸ್ತೆ ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನೆನಪು ಪ್ರೀತಿ ಹಾಗೂ ನಮಸ್ತೆ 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 ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಬೆಳಿಗ್ಗೆ ಬೆಳಿಗ್ಗೆ ಅಮೃತ್ ಎದ್ದು ವಿಚಾರ ಮಾಡಿ ತಂದೆಯು ನಮ್ಮ ತಂದೆಯೂ ಆಗಿದ್ದಾರೆ ಶಿಕ್ಷಕನೂ ಆಗಿದ್ದಾರೆ ತಂದೆಯು ಈಗ ನ ಬಂದು ನಮ್ಮನ್ನು ಜ್ಞಾನರತ್ನಗಳಿಂದ ಶೃಂಗಾರ ಮಾಡುತ್ತಿದ್ದಾರೆ ಇವರು ತಂದೆಗೂ ತಂದೆಯಾಗಿದ್ದಾರೆ ಪತಿಯರ ಪತಿಯಾಗಿದ್ದಾರೆ ಈ ರೀತಿ ವಿಚಾರ ಮಾಡುತ್ತಾ ಅಪಾರ ಖುಷಿಯ ಅನುಭವ ಮಾಡಬೇಕಾಗಿದೆ ಸೆಕೆಂಡ್ ಪಾಯಿಂಟ್ ಪ್ರತಿಯೊಬ್ಬರ ಪುರುಷಾರ್ಥವನ್ನು ಸಾಕ್ಷಿಯಾಗಿ ನೋಡಬೇಕು ಶ್ರೇಷ್ಠ ಪದವಿಯ ಅವಕಾಶವಿದೆ ಆದ್ದರಿಂದ ತಮೋಪ್ರಧಾನರಿಂದ ಸತೋಪ್ರಧಾನರಾಗಬೇಕು ಇವತ್ತಿನ ವರದಾನ ಆಗಿದೆ ನಿರ್ವಿಕಾರಿಯ ಶಕ್ತಿಯ ಮೂಲಕ ಸೂಕ್ಷ್ಮವತನ ಅಥವಾ ಮೂರು ಲೋಕದ ಅನುಭವ ಮಾಡುವಂತಹ ಶ್ರೇಷ್ಠ ಭಾಗ್ಯವಂತ ಭವ ಯಾವ ಮಕ್ಕಳ ಬರೀ ನಿರ್ವಿಕಾರಿಯ ಶಕ್ತಿ ಇರುತ್ತದೆ ಉದ್ಯೋಗ ಪೂರ್ತಿ ಸ್ವಚ್ಛವಾಗಿರುತ್ತದೆ ಇಂತಹ ಭಾಗ್ಯವಾನ ಮಕ್ಕಳು ಸಹಜವಾಗಿ ಮೂರು ಲೋಕಗಳ ಪ್ರವಾಸ ಮಾಡಬಹುದಾಗಿದೆ ಸೂಕ್ಷ್ಮವತನದವರಿಗೂ ಸಹ ತಮ್ಮ ಸಂಕಲ್ಪ ತಲುಪಲು ಸರ್ವ ಸಂಬಂಧಗಳ ಸಾರ ಸೂಕ್ಷ್ಮ ನೆನಪಿನ ಅವಶ್ಯಕತೆ ಇದೆ ಇದೇ ಎಲ್ಲಕ್ಕಿಂತ ಶಕ್ತಿಶಾಲಿ ತಂತಿಯಾಗಿದೆ ಇದರ ಮಧ್ಯೆ ಮಾಯೆ ಹಸ್ತಕ್ಷೇಪ ಮಾಡುವುದಿಲ್ಲ ಅಂದರೆ ಸೂಕ್ಷ್ಮತನದ ಸಂಭ್ರಮದ ಅನುಭವ ಮಾಡಲು ಸ್ವಯಂ ಅನ್ನು ನಿರ್ವಿಕಾರಿಯ ಶಕ್ತಿಯಿಂದ ಸಂಪನ್ನರಾಗಿ ಇವತ್ತಿನ ಸ್ಲೋಗನ್ ಆಗಿದೆ ಯಾರೇ ವ್ಯಕ್ತಿ ವಸ್ತು ಮತ್ತು ವೈಭವದ ಪ್ರತಿ ಆಕರ್ಷಿತರಾಗೋದೆಂದರೆ ಜೊತೆಗಾರ ತಂದೆಗೆ ಸಂಕಲ್ಪದಿಂದ ವಿಚ್ಛೇದನ ಕೊಟ್ಟ ಹಾಗೆ ಇವತ್ತಿನ ಅವ್ಯಕ್ತ ಸೂಚನೆ ಆಗಿದೆ ಆತ್ಮಿಕ ಘನತೆ ಮತ್ತು ಪವಿತ್ರತೆ ವ್ಯಕ್ತಿತ್ವವನ್ನು ಧಾರಣೆ ಮಾಡಿ ಪವಿತ್ರತೆ ಸಂಗಮಿಗಿ ಬ್ರಾಹ್ಮಣರ ಮಹಾನ್ ಜೀವನದ ಮಹಾನತೆಯಾಗಿದೆ ಪವಿತ್ರತೆ ಬ್ರಾಹ್ಮಣ ಜೀವನದ ಶ್ರೇಷ್ಠ ಶೃಂಗಾರವಾಗಿದೆ ಹೇಗೆ ಸ್ಥೂಲ ಶರೀರದಲ್ಲಿ ವಿಶೇಷವಾಗಿ ಶ್ವಾಸ ನಡೆಯುವುದು ಅವಶ್ಯಕವಾಗಿದೆ ಶ್ವಾಸವಿಲ್ಲ ಅಂದರೆ ಜೀವನವಿಲ್ಲ ಇಂತಹ ಬ್ರಾಹ್ಮಣ ಜೀವನದ ಶ್ವಾಸವಾಗಿದೆ ಪವಿತ್ರತೆಯಾಗಿದೆ ಇಪ್ಪತ್ತೊಂದು ಜನ್ಮಗಳ ಪ್ರಾರಬ್ಧದ ಆಧಾರ ಅರ್ಥಾತ್ ಫೌಂಡೇಶನ್ ಪವಿತ್ರತೆಯಾಗಿದೆ ಡೇ ಟೇಕ್ ಕೇರ್